ನಮ್ಮಲ್ಲಿ ನಮ್ದು ಏನಪ್ಪ ಅಂತಂತಂದರೆ ಮೋರ್ ದೆನ್ I ಐವತ್ತು ಪ್ರಾಡಕ್ಟ್ಸ್ಗಳು ಅದಾವ. ಹಾಗೇನೆ ಈಗ ಮತ್ತೆ ಇನ್ನೂ ಇನೋವೇಷನ್ ಮಾಡ್ತಾ ಇದ್ದಾರೆ. ಮೋರ್ ದೆನ್ ಎಪ್ಪತ್ತು ಪ್ರಾಡಕ್ಟ್ಸ್ಗಳನ್ನ ಇನೋವೇಷನ್ ಆಲ್ರೆಡಿ ಮಾಡ್ತಾ ಇದ್ದಾರೆ. ಎಲ್ಲಪ್ಪ ಅಂತಂತಂದ್ರೆ ಹರಿದ್ವಾರದಲ್ಲಿ. ಸೊ ಮೇನ್ ಹೆಡ್ ಕ್ವಾರ್ಟರ್ ಅಲ್ಲಿದೆ ನಮ್ಮದು ಈಚ್ ಆ್ಯಂಡ್ ಎವ್ರಿಥಿಂಗ್. ಬಟ್ ಈಗ ಕೆಲವೊಂದು ಪ್ರಾಡಕ್ಟ್ಸ್ಗಳ ಬಗ್ಗೆ ತಮಗೆ ಕೊಂಚ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಅದರೊಳಗಡೆ ಫಸ್ಟ್ ಆಫ್ ಆಲ್ ತೊಗೊಳೋದಪ್ಪ ಅಂತಪ್ಪ ಅಂತಂತಂದರೆ ಸೊ ನೈಟ್ರೋಜನ್. ಸೊ ಇದು ಲಿಕ್ವಿಡ್ ಫಾರ್ಮ್ಯಾಗಿ ಇರುತ್ತೆ. ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಅಂತಂತೀವಿ ಇದನ್ನ. ಇದನ್ನು ಫಿಫ್ಟಿ ಎಮ್ ಎಲ್ ಪರ್ ಎಕರ್ನ ನಾವು ಯೂಸ್ ಮಾಡ್ತೀವಿ. ಸೊ ಇದನ್ನು ಯಾವ ರೀತಿಯಲ್ಲಿ ಉಪಯೋಗ ಮಾಡ್ತೀವಪ್ಪ ಅಂತಂತಂದರೆ ನಾವು ಫಾರ್ಮಾ ಆ್ಯಂಡ್ ಮ್ಯಾನ್ಯೂರ್ನ ಯೂಸ್ ಮಾಡಿಕೊಂಡು ಸೊ ಅದರೊಳಗಡೆ ಇದನ್ನೇನು ಮಾಡ್ತೀವಿ, ಒಂದು ಒಂದು ಲೀಟ್ರನ್ನ ವಾಟರ್ ಆಫ್ನಲ್ಲಿ ಇದನ್ನ ಇಪ್ಪತ್ತೈದು ಎಮ್ ಎಲ್ ಹಾಕಿಬಿಟ್ಟು ಡೈಲ್ಯೂಷನ್ ಮಾಡ್ಕೊಂಬಿಟ್ಟು ಸೊ ಫಾರ್ಮ್ ಆ್ಯಂಡ್ ಮ್ಯಾನ್ಯೂರ್ ತಿಪ್ಪೆ ಗೊಬ್ಬರಕ್ಕೆ ಹಾಕಿಬಿಟ್ಟು ಅದನ್ನ ಚೆನ್ನಾಗಿ ಮಿಶ್ರಣ ಮಾಡ್ಕೊಬಿಟ್ಟು ಸೊ ನಮಗೆ ಯಾವ ಬೆಳೆಗೆ ನಾವು ಹಾಕ್ತಾ ಇದ್ವಿ ಆ ಬೆಳೆಗೆ ಸಾಲು ಮುಖಾಂತರ ಹಾಕ್ಕೊತ ಹೋಗಿಬಿಟ್ರೆ ಚೆನ್ನಾಗಿ ನಮಗೆ ಈಗೇನು ಪ್ರೆಸೆಂಟ್ಲಿ ಬರ್ತಾ ಇದೆ ಅದಕ್ಕಿಂತ ನಮಗೆ ಹೆಚ್ಚಿನ ಇಳುವರಿಯನ್ನು ನಾವು ಇದರಿಂದ ಪಡಿಬೋದು. ಇದು ಇದು ಬರೀ ನೈಟ್ರೋಜನ್ ಅಲ್ಲದೆ ಸೊ ಅದೇ ರೀತಿಯಲ್ಲಿ ಪೊಟ್ಯಾಷಿಯಂ ಕೂಡ ಇದೆ. ಸೊ ಹಾಗೇನೋ ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಕೂಡ. ಸೊ ಇದು ಮೂರು, ಹಾಗೇನೆ ಜಿಂಕ್, ಒಟ್ಟು ಮೂ ನಾಲ್ಕು ನಮ್ಮದು ಎಲಿಮೆಂಟ್ಸು ಸೊ ನಮ್ಮದು ಲಿಕ್ವಿಡ್ ಫಾರ್ಮೆಟಲ್ಲಿ ಸೊ ಅವೈಲಬಲ್ ನಮ್ಮ ಈ ಕಂಪ್ನಿಯಲ್ಲಿ ದೊರೆಯುತ್ತೆ.
ಈಗ ಮಾರ್ಕೆಟಲ್ಲಿ ಅವೈಲೇಬಲ್ ಇರೋ ಲಿಕ್ವಿಡ್ ಫಾರ್ಮುಲೇಷನ್ಸ್ಗೆ ಕಂಪೇರ್ ಮಾಡಿದ್ರೆ ನಿಮ್ಮ ಪ್ರಾಡಕ್ಟ್ ಹೇಗೆ ಡಿಫ್ರೆಂಟ್?
ಸೊ ನಮ್ಮದು ಎದಕ್ಕೆ ಡಿಫ್ರೆಂಟ್ ಅಪ್ಪ ಅಂದರೆ ಫಸ್ಟ್ ಆಫ್ ಆಲ್ ನಮ್ಮದು ಕಾನ್ಸಂಟ್ರೇಷನ್ ಇದು ಬಂದುಬಿಟ್ಟು ಹೈ ಡೆನ್ಸಿಟಿ ಅಂದರೆ ಐದು ಪಾಯಿಂಟ್ ಐದು into ten the power of nine colony forming unit ಇರ್ತಾವೆ. ಹಾಗೆಯೇ ಸೊ ಇದು ತುಂಬ ಈಸಿ ಬಳಕೆ ಮಾಡಲಿಕ್ಕೆ. ಸೊ ಇದನ್ನ ಡೈಲ್ಯೂಷನ್ ಮಾಡ್ಕೊಂಡು ಅಪ್ಲೈ ಮಾಡ್ಬೋದು. ರೈತರಿಗೆ ಹೆಂಗೆ ಯಾವ ರೀತಿ ಇರ್ತಪ್ಪ ಅಂದರೆ ಜಾಸ್ತಿ ನಾನು ಫರ್ಟಿಲೈಸರ್ ಹಾಕಿದರೆ ಜಾಸ್ತಿ ಗೊಬ್ಬರ ಹಾಕಿದರೆ ಜಾಸ್ತಿ ಬೆಳೀತದ ಬಂದ ಹಂಗಿರೋದಿಲ್ಲ. ಜಾಸ್ತಿ ನಾನು ಏನು ಕೊಡಬೇಕು ಅದನ್ನು ನಾನು ಕೊಟ್ರಪ್ಪ ಅಂದ್ರೆ ಎಲಿಮೆಂಟ್ಸ್ ಏನು ರಿಕ್ವೈರ್ಮೆಂಟ್ ಇರುತ್ತೆ ಅದು ಕೊಟ್ಟಪ್ಪ ಅಂತಂದರೆ ಈಸಿ ಆಗುತ್ತಾ ಅದಕ್ಕೂ ಪ್ಲ್ಯಾಂಟ್ಸ್ಗೆ ಬೇಗ ಅಡಪ್ಟೇಟ್ ಮಾಡಲಿಕ್ಕೆ, ಹಾಗೇನೆ ನಮಗೆ ಚೆನ್ನಾಗಿ ಇಳುವರಿ ಬರಲಿಕ್ಕೆ.
ಈಗ ಬೇರೆ ನ್ಯೂಟ್ರಿಯೆಂಟ್ಸ್ ಹಾಕಿರ್ತೀವಿ, ಅದ್ರ ಜೊತೆಗೆ ಇದನ್ನು ಕೊಡಬೇಕಲ್ವಾ? ಆವಾಗ ಅದನ್ನು ಎಳ್ಕೊಳ್ಳುತ್ತೆ. ಅಂದರೆ ಬೇರೆದನ್ನು ಅಪ್ಲೈ ಮಾಡಿರ್ತೀವಿ, ಈಗ ಕೆಮಿಕಲ್ ಹಾಕಿರ್ತೀವಿ, ಅದನ್ನು ಹಾಕಿದ್ರೂ ಕೂಡ ಇದನ್ನು ಕೊಟ್ಟಾಗ ಗಿಡಕ್ಕೆ ಸಂಪೂರ್ಣವಾಗಿ ಅದು ಸಿಗುತ್ತೆ.
ಹೌದು ಹೌದೌದು ಹಾಂ ಹಾಗೇನೆ ಅದನ್ನು ಬೇಕಿದ್ರೆ ಫಾರ್ ಎಕ್ಸಾಂಪಲ್ ನಿಮಗೆ ಇನ್ನೂ ಗೊತ್ತಾಗಿಲ್ಲಪ್ಪ ಅಂತಂತಂದರೆ ಕೆಲವೊಬ್ರು ಏನಂತಾರೆ, ಸೊ ಒಂದು ಎರಡು ಎಕರೆಗೆ ಇವು ಯೂಸ್ ಮಾಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್ ಒಂದು ಎಕರೆಗೆ ನೀವು ಕೆಮಿಕಲ್ ಯೂಸ್ ಮಾಡಿ ನೋಡಿರಿ, ಒಂದು ಎಕರೆಗೆ ನಮ್ಮ ಪ್ರಾಡಕ್ಟ್ಸನ್ನ ಯೂಸ್ ಮಾಡಿ ನೋಡಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಯಾವ ರೀತಿ ಬಂದು. ನಾನು ಆಲ್ರೆಡಿ ಇದನ್ನ ಸೊ ಶುಗರ್ ಕೇನಿಗೆ ಹಾಗೆ ಬನಾನಾಗ ಆಲ್ರೆಡಿ ಫಾರ್ಮರ್ಸ್ ಫೀಡ್ಬ್ಯಾಕ್ ತೊಗೊಂಡಿದ್ದೀನಿ. It is the best result ಬಂದಿದೆ ಇದು.
ಈಗ ನಾನು ಬರೀ ಕಾಂಪೋಸ್ಟ್ ಹಾಕಿರ್ತೇನಪ್ಪ, ಆವಾಗ ಪ್ರಾಡಕ್ಟ್ ಹೆಂಗೆ ವರ್ಕ್ ಆಗುತ್ತೆ?
ಹಾಂ ಎಸ್ ಎಸ್ ವರ್ಕೌಟ್ ಮಾಡ್ಕೋಬೋದು. ಅದ್ರ ಕಾಂಪೋಸ್ಟ್ ಹಾಕಿಂದ ಇನ್ನೂ ಬೆಸ್ಟ್ ಥಿಂಗು. ಈ ಕಾಂಪೋಸ್ಟ್ ಹಾಕಿಂತ ಮುಂಚೆನೇ ಇದನ್ನು ಮಿಶ್ರಣ ಮಾಡಿಬಿಟ್ಟು ಮಾಡಿಬಿಟ್ಟು ಡೈಲ್ಯೂಷನ್ ಮಾಡ್ಕೊಂಡು ಮಿಶ್ರಣ ಮಾಡಿಬಿಟ್ಟು ನಾವು ಅಪ್ಲೈ ಮಾಡಿದಪ್ಪ ಅಂತಂದರೆ ಈಸಿ ಕೆಲಸ, ಐದು ನಿಮಿಷದ ಕೆಲಸ ಇದು. ಕಲಿಸ್ಕೊಳ್ಳೋದು, ಡೈಲ್ಯೂಷನ್ ಮಾಡ್ಕೊಳ್ಳೋದು, ನಾವು ಹಾಕೋದ್ರಲ್ಲಿನ ಗೊಬ್ಬರ ಹಾಕೋದ್ ಮುಖಾಂತರ ವರ್ಮಿ ಕಾಂಪೋಸ್ಟ್ ಮುಖಾಂತರ ಹಾಕ್ಬೋದು, ಎಫ್ ಐ ಮುಖಾಂತರ ಹಾಕಿದರೆ ಈಸಿ ಆಗಿಬಿಡುತ್ತೆ. ಫಾರ್ಮರ್ಗೂ ಇನ್ನೊಂದು ಟೈಮ್ ಅಪ್ಲೈ ಮಾಡೋದು ಅವಶ್ಯಕತೆ ಇಲ್ಲ.
ಆಮೇಲೆ ಇವೆಲ್ಲ ಏನಪ್ಪ ಅಂದರೆ ಬಯೋಲಾಜಿಕಲ್ ಮೈಕ್ರೋ ಆರ್ಗನಿಸಮ್ಸ್ ಇದ್ರಪ್ಪ, ಇದು ಕಾಲೋನಿ ಫಾರ್ಮಿಂಗ್ ಯೂನಿಟ್ ಹಾಕವ. ಇದು ಹೆಂಗಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ ಆಗುತ್ತೆ, ಪವರ್ ಆಫ್ ಕಾಂಪೌಂಡಿಂಗ್ ಆಗ್ತಾ ಹೋಗುತ್ತೆ. ಎಲ್ಲಿ power of compounding micro organism ಬೆಳೆಯುತ್ತೋ ಅಲ್ಲಿ ಸಾಯಿಲ್ ಹೆಲ್ತ್ ತುಂಬ ಗುಣಮಟ್ಟವಾಗಿರ್ತದೆ. ಆಮೇಲೆ ಮುಂದೆ ಕೂಡ ಮೈಕ್ರೋ ಆರ್ಗನಿಸಮ್ಸು ಭೂಮಿಯಲ್ಲಿ ಚೆನ್ನಾಗಿರ್ತದೆ. ಯಾವ್ಯಾವ ಅವೆ ಅನ್ಅವೈಲಬಲ್ ಫಾರ್ಮ್ ಇರ್ತವೆ, ಸೊ ಅದಕ್ಕೆ ಪ್ಲ್ಯಾಂಟಿಗೆ ಅವೈಲಬಲ್ ಮಾಡ್ತವೆ, ಅವು ಹೀರ್ಕೊಳ್ಳಿಕ್ಕೆ ಹಾಗೇನೆ ಅಪ್ಟೇಕ್ ಮಾಡಲಿಕ್ಕೆ ನ್ಯೂಟ್ರಿಯೆಂಟ್ಸ್ ಎಲ್ಲ.
ಇದು ಕೆಮಿಕಲ್ಸ್ ಹಾಕಕ್ಕೆ ಮುಂಚೆ ಕೊಡಬೇಕಾ, ಹಾಕಿದ್ಮೇಲೆ ಕೊಡಬೇಕಾ?
ಬೆಟರು ಕೆಮಿಕಲ್ನ ಸ್ವಲ್ಪ ಕಡಿಮೆ ಮಾಡಿ ಅದ್ರ ಜೊತೆಗೆ ಸಪ್ರೇಟಾಗಿ ಇದನ್ನ ಹಾಕಿದರೆ ಬೆಸ್ಟ್ ರಿಸಲ್ಟ್ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಬಯೋಹರ್ಜ್ ಅಂತೇಳಿ, ಇದು ಟೈಕೋಡರ್ಮಾ ಹಜಾನಿಮ. ಇದನ್ನು ನಾವು seed treatment ಗೂ ಯೂಸ್ ಮಾಡ್ತೀವಿ, ಅಪ್ಲಿಕೇಶನ್ಗೂ ಯೂಸ್ ಮಾಡ್ತೀವಿ. ಯಾವುದಪ್ಪ ಅಂತಂದ್ರೆ ನಮಗೆ ರೋಗಗಳು ಆಗ್ತಿರ್ತವೆ. ಓಕೆ, ಸೊ ನಾವೇನಂತೀವಿ, prevention is better than cure ಅಂತಂತೀವಿ. ಅಂದರೆ ರೋಗ ಬರೋಕ್ಕಿಂತ ಮುಂಚೆನೇ ನಾವೇನು ಮಾಡ್ಬೋದು, ಸೊ ಭಾಳಷ್ಟು ನಾವು seed treatment ಮುಖಾಂತರ ಮುಂಚೆನೇ ನಾವೇನು ಮಾಡ್ಕೋಬೋದು, ಇದನ್ನ ಅಪ್ಲೈ ಮಾಡಿಕೊಂಡು ನಾವು ರೋಗನ ತಡೆಗಟ್ಟಬಹುದು. ಹಾಗೇನೆ ಸೊ ಫೈವ್ ಜಿ ಅಂತ ಇದು. ಓಕೆ, ಈ ಫೈವ್ ಜಿಯಲ್ಲಿ ಏನು ಇರುತ್ತಪ್ಪ ಅಂದರೆ ಯೂಶ್ವಲಿ ನಮ್ಮದು ಹ್ಯೂಮಿಕ್ ಆ್ಯಸಿಡ್ ಇರುತ್ತೆ, ಫಲ್ವಿಕ್ ಆ್ಯಸಿಡ್ ಇರುತ್ತೆ, ಟೋಟಲ್ ನೈಟ್ರೋಜನ್ನು, ಸೊ ಫಾಸ್ಫರಸ್ಸು, ಇವೆಲ್ಲ ಏನಪ್ಪ ಅಂತಂತಂದರೆ ಇವು ಇವು ಇವೆಲ್ಲ ನ್ಯೂಟ್ರಿಯೆಂಟ್ಸ್ ಇರ್ತಕ್ಕಂಥ ಹ್ಯೂಮಿಕ್ ಆ್ಯಸಿಡ್ ಇದನ್ನು ನಾವೇನು ಮಾಡ್ತೀವಪ್ಪ ಅಂತಂದರೆ plant growth promoting, so like P G P R ನಾವು ಯೂಸ್ ಮಾಡ್ತಾಯಿವಿ. ಯಾಕಂತಂದರೆ ಹೂವಿಗೆ ಬರೋಕ್ಕೆ, ಕಾಯಿ ಬರಲಿಕ್ಕೆ, ಗಿಡಗಳಿಗೆ, ಎಲ್ಲ ಕ್ರಾಪಿಗೂ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಇದು ಕೂಡ ಚೆನ್ನಾಗಿ ತಮಗೆ ರಿಸಲ್ಟ್ ಕೂಡ ಬರುತ್ತೆ. ಇದು ಬ್ಯಾಕ್ಟಿವೈಪ್ ಅಂತ ಹೇಳಿ ಸುಡೋಮೋನಸ್ ಫ್ಲೋರಸೆನ್ಸ್. ಸೊ ಇದನ್ನು ನಾವೇನು ಮಾಡ್ತೀವಪ್ಪ ಅಂತಂತಂದರೆ ಇದನ್ನು ನಾವು ಸ್ಪ್ರೇಯಿಂಗು ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಎಲೆ ಮೇಲೆ ಚುಕ್ಕೆ ರೋಗ ಇರ್ತದೆ. ಸೊ ಆಮೇಲೆ ನಮ್ಮ ಭತ್ತದಲ್ಲಿ ಓಕೆ ಸೊ ಡೈವ್ಯಾಕ್ ಅಂತ ಕರಿತೀವಿ, ಅಥವಾ ಬ್ಲಾಸ್ಟ್ ಅಂತ ಕರಿತೀವಿ, ಕಾಲರಾಟ್ ಅಂತ ಕರಿತೀವಿ. ಸೊ ಇವಕ್ಕೆಲ್ಲ ಏನಪ್ಪ ಅಂತಂದರೆ ಎಲೆ ಚುಕ್ಕೆ ರೋಗ ಪ್ರತಿಯೊಂದಕ್ಕೂ ಕೂಡ ನಾವೇನು ಮಾಡ್ಬೋದು, ಇದನ್ನು ಸಿಂಪಡಣೆ ಮಾಡ್ಬೋದು. ಇದರಿಂದ ಏನಾಗುತ್ತಪ್ಪ ಅಂತಂದರೆ ಫಸ್ಟ್ ಆಫ್ ಆಲ್ ಇವೆಲ್ಲ ಮಾಡೋಕ್ಕಿಂತ ಮುಂಚೆ seed treatment ಮಾಡೋಕ್ಕಿಂತ ಮುಂಚೆನೇ ಮಾಡಿಬಿಟ್ರೆ ಅರ್ಧಕ್ಕರ್ಧ ಫಿಫ್ಟಿ ಪರ್ಸೆಂಟ್ ಆಫ್ the ನಮ್ದು ಏನು pest and D pest diseases ಬರ್ತಾವ ಅವನ್ನೆಲ್ಲ ನಾವೇನು ಮಾಡ್ಕೋಬೋದು, ಕಂಟ್ರೋಲ್ ಮಾಡ್ಕೋಬೋದು.
ಬರೋಕ್ಕಿಂತ ಮುಂಚೆ.
ಹಾಂ, ಬರೋಕ್ಕಿಂತ ಮುಂಚೆನೇ ಮಾಡಿದ್ಬೋದು, before E T L level, economic threshold level ಬರೋಕ್ಕಿಂತ ಮುಂಚೆನೇ ಇವಾಗ ನಾವು ನಮಗೆ ಈಗ ಗೊತ್ತಿರ್ತದೆ. ಈಗ ಫಾರ್ ಎಕ್ಸಾಂಪಲ್ ಉದಾಹರಣೆಗೋಸ್ಕರ ಸೊ ಒಂದು ಮೂವತ್ತು ದಿನಕ್ಕೆ ಒಂದು ಬೆಳೆಯಲ್ಲಿ ಈ ರೋಗ ಬರುತ್ತಪ್ಪ ಅಂತಂದರೆ ಇಪ್ಪತ್ತೈದಕ್ಕೆ ದಿನಕ್ಕೆ ನಾವು prevention is better than cure ಅಂತ ಹೆಂಗೆ ಅಂತೀವಿ, ಅದನ್ನು ಅಪ್ಲೈ ಮಾಡಿಬಿಟ್ರೆ ನಮಗೂ ಈಸಿ ಆಗುತ್ತೆ, ಬರೋದನ್ನು ತಡೆಗಟ್ಟುತ್ತೆ, ಹಾಗೇನೆ ಲಾರ್ಜ್ ಸ್ಕೇಲಲ್ಲಿ ಲಾಸ್ ಆಗೋದನ್ನು ಕೂಡ ನಾವು ತಡೆಗಟ್ಟಬಹುದು. ಆಮೇಲೆ ಇವೆಲ್ಲ ಏನಪ್ಪ ಅಂದರೆ ಇವೆಲ್ಲ ನಮ್ಮ products these are eco friendly. Eco friendly ಅಂತಂದರೆ ಯಾವುದೇ ರೀತಿಯ ನಾವು ಇದನ್ನ ಸೇವನೆ ಮಾಡಿದ್ರೂ ಕೂಡ ನೆಕ್ಸ್ಟ್ ನಾವು ಬರ್ತಕ್ಕಂಥ ಭತ್ತ ಆಗಿರಲಿ ಅಥವಾ ಗೋಧಿ ಆಗಿರಲಿ, ಜೋಳ ಆಗಿರಲಿ, ಏನೇ ಬೆಳೆಗೆ ಅಪ್ಲೈ ಮಾಡಿದ್ರು ಯಾವುದೇ ರೀತಿಯ ನಮಗೆ ಮನುಷ್ಯರಿಗೆ ಅಪಾಯಕಾರಿದಂಥ ವಿಷಕಾರಿ ಅಂಶಗಳು ಇದರೊಳಗಡೆ ಇರುವುದಿಲ್ಲ, ಎಲ್ಲನೂ ಎಕೋ ಫ್ರೆಂಡ್ಲಿ ಆಗಿರ್ತವೆ.
ಇವು ನಮ್ದು ಏನದ I P L biological ಕಂಪ್ನಿಯ ಎಲ್ಲ ಪ್ರಾಡಕ್ಟ್ ಪ್ರಾಡಕ್ಟ್ಸ್ಗಳು ಇವನ್ನೇನು ಮಾಡ್ತೀವಿ ನಾವು ಅಂದ್ರೆ ಫಸ್ಟ್ ಆಫ್ ಆಲ್ ನಾವು ಇದನ್ನು ತಂಪಾದ ಪ್ಲೇಸಲ್ಲಿ, ಓಕೆ, ಯಾವಾಗಲೂ ಹೀಟ್ ಇರ್ತಕ್ಕಂಥ ಪ್ಲೇಸಲ್ಲಿ ಇರಬಾರ್ದು. ಅಥವಾ ಏನಾದ್ರೂ ಬೀಜೋಪಚಾರ ಮಾಡ್ತಾ ಇರ್ತೀವಿ, ಏನಾದರೂ ನಾವು ಸ ಸಿಂಪಡಣೆ ಮಾಡ್ತಾ ಇರ್ಬೇಕಾದ್ರೆ ಬೀಜೋಪಚಾರ ಮಾಡಿ ಇದನ್ನು ನೆರಳಿದ್ದಲ್ಲಿ ನಾವು ಮಾಡ್ಕೋಬೇಕು. ನೆರಳಿದ್ದಲ್ಲಿ ಮಾಡ್ಕೊಂಡ್ರಪ್ಪ ಅಂದರೆ ಯಾವುದೇ ರೀತಿಯ ಜೈವಿಕ ಅಂಶಗಳು ಯಾವುದೇ ರೀತಿಯ ಅವು ಡೆತ್ ಆಗೋದಾಗಿರಲಿ ಅಥವಾ ಅದು ಕೌಂಟ್ ಲಾಸ್ ಕಡಿಮೆ ಆಗೋದಾಗಿರಲಿ ಆಗೋದಿಲ್ಲ. ನಾವು ಬ ಯೂಸ್ ಮಾಡಿದ ತಕ್ಷಣ ಓಕೆ ಅದ್ರದ್ದು expiry rate each and everything usually ಇದ್ರದ್ದು shelf life three months to six months usually ಈ ಜೈವಿಕದ್ದು ಇರ್ತದೆ. ಈ ಇದ್ರ ಒಳಗಡೆನೆ ನಾವು ಆ್ಯಕ್ಚುಲಿ ಏನು ಮಾಡ್ಕೋಬೇಕು, ಇದನ್ನು ಯೂಸ್ ಮಾಡ್ಕೋಬೇಕು. ಯಾವಾಗಲೂ ಫ್ರೆಶ್ ಇರ್ತಕ್ಕಂಥದ್ದು ಜೈವಿಕನ ಆಲ್ಮೋಸ್ಟ್ ರೈತರು ಹೋಗಿ ತೊಗೊಂಡು ಭೂಮಿಯಲ್ಲಿ ಸಿಂಪಡಣೆ ಮಾಡಿದಪ್ಪ ಅಂದರೆ it will be very useful ಆಗಿರುತ್ತೆ. ಆಮೇಲೆ ಅವ್ರಿಗೆ ಇಳುವರಿನೂ ಜಾಸ್ತಿ ಆಗಿ ಬರುತ್ತೆ. ಬಟ್ ಇದಕ್ಕಿಂತ ಮೇನ್ ಏನಪ್ಪ ಅಂದರೆ ಇವನ್ನ ಕೂಲ್ ಪ್ಲೇಸಲ್ಲಿ ಇಡಬೇಕು ಜಾಸ್ತಿ ಹೊತ್ತು. ಹಾಟ್ ಟೆಂಪ್ರೇಚರ್ ಇರ್ತಕ್ಕಂಥ ಪ್ಲೇಸಲ್ಲಿ ಯಾವತ್ತೂ ಇಡಬಾರ್ದು, ಬೆಟರ್. ಸೊ ಅವಾಯ್ಡ್ ಮಾಡಿ ಒಂದು ಕೂಲ್ ಇರ್ತಕ್ಕಂಥ ಪ್ಲೇಸಲ್ಲಿ ಇಟ್ಕೊಂಡ್ಬಿಟ್ರೆ ಅಂತಂದರೆ ಈಸಿ ಆಗುತ್ತಾ, ಅವ್ರ ಸೆಲ್ಫ್ ಲೈಫ್ ಕೂಡ ಹಾಳಾಗೋದಿಲ್ಲ. ಆಮೇಲೆ ಹೇಳ್ತಿರ್ತಾರೆ ರೈತರು ಎಲ್ಲರೂ ನಮ್ದು ಕೌಂಟ್ರ್ ಯೂಸ್ ಆಯಿತು, ರಿಸಲ್ಟ್ ಬರಲಿಲ್ಲಪ್ಪ ಅಂತಂತಿರ್ತಾರೆ. ಮೇನ್ಲಿ ಅದಕ್ಕೆ ಕಾರಣ ಏನಪ್ಪ ಅಂತಂದರೆ due to the exposure of the sunlight, ಸನ್ಲೈಟಿಗೆ ಜಾಸ್ತಿ ಎಕ್ಸ್ಪೋಸರ್ ಮಾಡಿರ್ತಾರೆ, ಅದಕ್ಕೋಸ್ಕರ ಅದ್ರದ್ದು ಕೌಂಟು ಡಿಕ್ರೀಸ್ ಆಗಿರುತ್ತೆ.
ಒಮ್ಮೆ ಬಳಸಿ ಉಳಿದ ದ್ರಾವಣದ ಬಾಟಲಿಯನ್ನು ನಾವು ಫ್ರಿಡ್ಜ್ನಲ್ಲಿ ಇಡೋದಾದರೆ ಎಷ್ಟು ದಿನ ಇಡ್ಬೋದು?
ಮಿನಿಮಮ್ ಅಂತಂದ್ರೆ ನಮ್ಮದೊಂದು ಇದ್ರ ಪ್ರಕಾರ ಓಕೆ ಮಿನಿಮಮ್ ತ್ರೀ ಮಂತ್ಸ್ ತನಕ ನಾವು ಮೇಂಟೈನ್ ಮಾಡ್ಬೋದು, ನೈಂಟಿ ಡೇಸ್ವರೆಗೂ ನಾವು ಯೂಸ್ ಮಾಡ್ಬೋದು. ಬಟ್ ಅದನ್ನ ಕರೆಕ್ಟಾಗಿ ನಾವು ನಾವು ಇದು ಮಾಡಿದೀವಿ ಇಲ್ಲ, ಕರೆಕ್ಟಾಗಿ ಪ್ಯಾಕೇಜಿಂಗ್ ಮಾಡಿದೀವಿ ಇಲ್ಲ, ಅಥವಾ ಓಪನ್ ಆಗಿ ಹಾಗೆ ಇಟ್ಟಿದ್ದೀವೋ ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಯಾಕಂತಂದರೆ ಇದು ಲಿವಿಂಗ್ ಆರ್ಗ್ಯಾನಿಸಮ್ಸು, ಇದು ಕೊಲೋನಿ ಫಾರ್ಮಿಂಗ್ ಆಗುತ್ತೆ. ಯಾಕಂತಂದರೆ ಫಂಗಸ್ ಬರೋ ಚಾನ್ಸಸ್ಸು ತುಂಬ ಇರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಫ್ರಿಜ್ನಲ್ಲಿ ಇಡಬೇಕಂದ್ರೂ ಪೂರ್ತಿಯಾಗಿ ಟೈಟ್ ಮಾಡಿ ಏರ್ ಟೈಟ್ ಮಾಡಿ ಇಟ್ಟಿದ್ದೀವಿ ಅಲ್ಲ, ಅದು ಸುಮ್ಮನೆ ಹಂಗೆ ಓಪನ್ ಮಾಡಿ ಇಟ್ಟಿದ್ದೀವ. ಸೊ ಇದು ಭಾಳ ಮ್ಯಾಟ್ರ್ ಆಗುತ್ತೆ. ಓಕೆ, ಈಚ್ ಆ್ಯಂಡ್ ಎವ್ರಿಥಿಂಗ್ ಇದನ್ನು ಬಯೋಲಾಜಿಕಲ್ಸ್ನ ಯೂಸ್ ಮಾಡುವ ಟೈಮಲ್ಲಿ.
ಒಟ್ಟಾರೆಯಾಗಿ ಈ ದ್ರವರೂಪದ ಜೈವಿಕ ಗೊಬ್ಬರಗಳನ್ನು ಮಣ್ಣಿಗೆ ಸೇರಿಸೋದ್ರಿಂದ ಬೆಳೆ ಮೇಲೆ ಆಗಿರಬಹುದು, ಮಣ್ಣಿನ ಮೇಲೆ ಆಗಿರಬಹುದು ಅಥವಾ ಪರಿಸರದ ಮೇಲೇ ಆಗಿರಬಹುದು, ಯಾವ ರೀತಿಯಾದಂತಹ ಪರಿಣಾಮವನ್ನು ಅದು ದೀರ್ಘಕಾಲದಲ್ಲಿ ಬೀರಬಹುದು ಅಂತ ನಿಮ್ಮ ಉದ್ದೇಶ?
ಇದು ಭಾಳ ಇಂಪಾರ್ಟೆಂಟ್ ಕ್ವಶನ್ ನೀವು ಕೇಳಿದ ನಂಗೆ. ಆ್ಯಕ್ಚುಲಿ ಯಾಕಪ್ಪ ಅಂದರೆ ಈಗಿನ ಪ್ರೆಸೆಂಟ್ಲಿ ಕಂಡೀಷನ್ ಏನಪ್ಪ ಅಂದರೆ ನಮ್ಮ ಹಿರಿಯರು ಮುಂಚೆ ಏನು ಯೂಸ್ ಮಾಡ್ತಿದ್ರು, ಬರೀ ತಿಪ್ಪೆ ಗೊಬ್ಬರ, ಎರೆಹುಳ ಗೊಬ್ಬರದಿಂದನೇ ಅವರು ಸಾವಯವ ಬೇಸಾಯವನ್ನು ಮಾಡಿಬಿಟ್ಟು ಅವರು ಚೆನ್ನಾಗಿ ಗಟ್ಟಿಯಾಗಿದ್ದರು. ನಾವು ಅಂತಿದ್ವಿ ಓಕೆ ರೊಟ್ಟಿ ತಿಂದ ಗಟ್ಟಿದ್ದ, ಅನ್ನ ತಿಂದ ಮೆತ್ತಗಾದ ಅಂತ ಹೆಂಗೆ ಯೂಶ್ವಲಿ ಅಂತಿರ್ತಾರೋ. ಓಕೆ, ಈಗ ಹೆಂಗೈದಪ್ಪ ಅಂತಂದರೆ ಕೆಮಿಕಲ್ ಎಲ್ಲ ಯೂಸ್ ಮಾಡಿ ಯೂಸ್ ಮಾಡಿ ಈಗೆಲ್ಲ ಹೆಂಗೈದಪ್ಪ ಅಂದ್ರೆ ಎಲ್ಲರ ಕೈ ನೋವು, ಕಾಲು ನೋವು, ಮೊಣಕಾಲು ನೋವು, ಕಿಡ್ನಿ ಫೇಲ್ಯೂರ್ ಅದು ಇದು ಅಂತೇಳಿ ತುಂಬ ಬರ್ತಾ ಇದೆ ಈಗ. ಸೊ ಅದಕ್ಕೋಸ್ಕರ ಈ ಜೈವಿಕ ಏನಪ್ಪ ಅಂತಂದರೆ ನಮ್ಗೆ ಎಕೋ ಫ್ರೆಂಡ್ಲಿ. ಅಂದರೆ ಇದು ಯಾವುದೇ ರೀತಿಯಲ್ಲಿ ನೀವು ಬೇಕಿದ್ರೆ ನೋಡಿರಿ, ಈಗ ನೋಡಿರಿ ನೀವು ಯಾವುದೇ ಒಂದು ಆರ್ಗ್ಯಾನಿಕ್ ಮ್ಯಾನ್ಯೂರ್ ಯೂಸ್ ಮಾಡಿರಿ, ಯಾವುದೇ ಜೈವಿಕ ಯೂಸ್ ಮಾಡಿರಿ, ಯಾವುದೇ ರೀತಿಯ ನಮ್ಮ ಒಂದು ದೇಹಕ್ಕಾಗಿರಲಿ ಅಥವಾ ಸರೌಂಡಿಂಗ್ ಎಕಾಲಜಿಗಾಗಿರಲಿ, ಬಯೋಡೈವರ್ಸಿಟಿ ಆಗಿರಲಿ, ಯಾವುದೇ ರೀತಿಯ ಹಾನಿ ಇರುವುದಿಲ್ಲ. ಇದರಿಂದ ಏನಾಗುತ್ತಪ್ಪ ಅಂತಂತಂದರೆ ಈ ಒಂದು ಎಕಾಲಜಿ ನಮ್ಮ ಒಂದು ಸುತ್ತಮುತ್ತಲ ವಾತಾವರಣ ಮೇಲೆ ಏರ್ ಆಗಿರ್ಬೋದು, ಆಮೇಲೆ ವಾಟರ್ ಆಗಿರ್ಬೋದು, ವುಮೆನ್ ಹೆಲ್ತ್ ಆಗಿರ್ಬೋದು, ಈಚ್ ಆ್ಯಂಡ್ ಎವ್ರಿಥಿಂಗ್ ಸ್ವಚ್ಛವಾಗಿರ್ತದೆ. ಆ ಸ್ವಚ್ಛವಾಗಿ ಇದ್ದಾಗ ಅವಾಗ ಆಟೋಮೆಟಿಕಲಿ ಏನಾಗುತ್ತೆ, ಮನುಷ್ಯ ಮನ ಆರೋಗ್ಯವಾಗಿರ್ತಾನೆ. ಈ ಕೆಮಿಕಲ್ಸಿಂದ ಡಸ್ಟಿಂದ ಈಚ್ ಆ್ಯಂಡ್ ಎವ್ರಿಥಿಂಗ್ ಎಷ್ಟೋ ಒಂದು ನಮಗೆ ಬಂದಿದ್ದಾವೆ ಈಚ್ ಆ್ಯಂಡ್ ಎವ್ರಿಥಿಂಗ್. ಸೊ ಅದಕ್ಕೋಸ್ಕರ ಜಾಸ್ತಿ ಜೈವಿಕ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ನಾವು ಫಸ್ಟ್ ಆಫ್ ಆಲ್ ನಮ್ಮ ಪೀಳಿಗೆಯ ಆರೋಗ್ಯವನ್ನು ಕಾಪಾಡ್ಕೋಬೋದು. ನಮ್ದು ಬಿಡ್ರಿ, ನಮ್ದೇನು ಈಚ್ ಆ್ಯಂಡ್ ಎವ್ರಿಥಿಂಗ್ ಆಯಿತು. ನೆಕ್ಸ್ಟ್ ಬರ್ತಕ್ಕಂಥ ಮುಂದಿನ ಜನ್ರೇಷನ್ಗಾದ್ರೂ ನಾವು ಒಂದು ಒಳ್ಳೆ ಒಂದು ಅವ್ರ ಆರೋಗ್ಯ ಕೊಡೋಣ ಅಂತೇಳಿ ನಮ್ಮ ಈ I P L ಬಯಾಲಜಿಕಲ್ನ ಮೇನ್ ಉದ್ದೇಶ ಉದಯ ಅವ್ರದ್ದು. ಸೊ ಇದನ್ನು ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಮೂರು ಪೀಳಿಗೆ ನೆಕ್ಸ್ಟ್ ಬರೋ ಪೀಳಿಗೆಗೆ ಅವ್ರಿಗೆ ಆರೋಗ್ಯವಾಗಿ ನಾವು ಇರ್ಬೋದು ಅಂತ ಹೇಳ್ಬೋದು. ನನ್ನ ಹೆಸರು ಸುನಿಲ್ ಹೆಚ್ ನಾಯಕ್. ಸೊ ನಮ್ಮ ಕಂಪ್ನಿ ಹೆಸರು I P L biological. So ಇದರದ main head office ಬಂದು ಹೆಡ್ ಕ್ವಾರ್ಟರ್ ಬಂದ್ಬಿಟ್ಟು ಗುರುಗಾಮ್, ಹರಿಯಾಣ. ಓಕೆ, ನನ್ನ mobile number nine double zero eight seven three five double six seven.